Hi friends, ಇನ್ನೊಂದು ವಿಡಿಯೋ ನಾನು ಇವಾಗ ಹೇಳ್ತಿರೋದು ತಮ್ಮನೇಲಿ ನೋಡಿರೋ ಹಾಗೆ ಕೆಲವು ತಂತಿ ಬೇಲಿಗೆ ಎಷ್ಟೊಂದೆಲ್ಲ ಖರ್ಚು ಮಾಡ್ತಾರೆ. ಈ ಮಲೆನಾಡು ಸೈಡ್ ನೋಡಿದಿರ್ಬೋದು ಎಷ್ಟು ಸಿಂಪಲಾಗಿ ತಂತಿ ಬೇಲಿ ಹಾಕೊಂಡಿದ್ದಾರೆ ಅಂದರೆ, ಇದು ತಂತಿ ಬೇಲಿನ ಅಲ್ಲ, ಫಸ್ಟ್ ಆಫ್ ಆಲ್ ಇದು ಜಸ್ಟ್ ನಾರ್ಮಲ್ ಮೆಶ್, ನಾರ್ಮಲ್ ದಾರದ ಮೆಶ್ಶು. ಮೇಲ್ಗಡೆ ಒಂದು ಲೈನು ಇದು ತಂತಿ. ಆ್ಯಕ್ಚುಲಿ ಇದು ಮೇಲ್ಗಡೆ ತಂತಿ ಇದೆ, ಆ ತಂತಿಗೆ ಕೆಳಗಡೆ ಇದೇ ಥರ ಮೆಶ್ ಮಾಡ್ಕೊಂಡಿದ್ದಾರೆ. ಸೊ fencing ಈ ಥರ ಎಷ್ಟು ಚೆನ್ನಾಗಿದೆ. ಎವ್ರಿ 12 ಫೂಟಿಗೆ ಒಂದೊಂದು ಕಂಬ ಇದ್ದಾವೆ ಇವು, ಕಟ್ಟಿಗೆ ಕಂಬ ಅವು, ಮತ್ತು ಬೇರೆ ಏನಲ್ಲ, ಕಟ್ಟಿಗೆ ಕಂಬ ಅಷ್ಟು ಆ ಥರ ಇದ್ದಾವೆ, ನೋಡ್ತಿರ್ಬೋದು. ನಾವು ಈ ರೀತಿ ಸುಲಭವಾಗಿ ಜಾಸ್ತಿ ಖರ್ಚು ಮಾಡೋಕ್ಕಾಗಲ್ಲಪ್ಪ ನಮ್ಮ ಕೈಲೇ ಫೆನ್ಸಿಂಗಿಗೆ ಅಂತಂದರೆ, ಬೇಲಿಗೆ ಅಂತಂದರೆ ಈ ರೀತಿ ಮಾಡ್ಕೋಬೋದು. ನಾನು ನಿಮ್ಗೆ ಅದನ್ನು ಈ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಗೊಬ್ಬರ ಗಿಡಕ್ಕೆ, ಇದು ಗೊಬ್ಬರ ಗಿಡ. ಈ ಗೊಬ್ಬರ ಗಿಡ ಆಲ್ಮೋಸ್ಟ್ ಒಂದು 10ರಿಂದ 15 ಫೀಟ್ ಮೇಲ್ಗಡೆನೇ ಇದೆ ಇದು. ಅದಕ್ಕೆ ಕಾಳುಮೆಣಸನ್ನ ಯಾವ ರೀತಿ ಹಬ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಗೊಬ್ಬರ ಗಿಡ ಬಿಟ್ಟರೆ ಇನ್ನೊಂದು ಯಾವುದೋ ದೊಡ್ಡ ಎಲೆ ಇರುವಂಥ ಒಂದು ಗಿಡ ಇದೆ, ಅದಕ್ಕೂ ಸಹಿತ ಹಬ್ಸಿದ್ದಾರೆ. ಸಕ್ಕತ್ತಾಗಿ ಕಾಳುಮೆಣಸು ಈ ರೀತಿ ಹಬ್ಬಿದೆ, ನೋಡ್ತಿರ್ಬೋದು. ನಾನು ಝೂಮ್ ಇನ್ ಮಾಡಿ ತೋರಿಸ್ತೀನಿ. ಇದು ಗೊಬ್ಬರದ ಗಿಡ ಆ್ಯಕ್ಚುಲಿ. ಮತ್ತು ಇನ್ನೊಂದು ಗಿಡ ಇದೆ, ಅದು ಸ್ವಲ್ಪ ಎಲೆ ದೊಡ್ಡವಿದಾವು, ಯಾವ ಎಲೆನೂ ಗೊತ್ತಿಲ್ಲ. ಮರ ಗಿಡಗಳಿಗೆ ಎಲ್ಲದಕ್ಕೂ ಸಹಿತ ಕಾಳುಮೆಣಸು ಹಬ್ಬಿಸಿದ್ದಾರೆ. ಕಾಳುಮೆಣಸು ಆಲ್ರೆಡಿ ದೊಡ್ಡದಾಗಿ ಫುಲ್ಲು ಕಾಯೆಲ್ಲ ಬಿಟ್ಟಿದೆ, ನೋಡ್ತಿರ್ಬೋದು. ಇದು ಬೇರೆ ಗಿಡ ಇದೆ ಆ್ಯಕ್ಚುಲಿ, ಯಾವ ಗಿಡನೋ ಗೊತ್ತಿಲ್ಲ. ಬಟ್ಟು ನೋಡ್ತಿರ್ಬೋದು ಹಣ್ಣು ಕಾಯಿ ಎಲ್ಲ ಬಿಟ್ಟಿದೆ, ಕಂಪ್ಲೀಟ್ ಕಾಳುಮೆಣಸು. ಈ ರೀತಿ ನಾವು ಮಾಡ್ಕೋಬೋದು. <clears throat> ಗೊಬ್ಬರ ಗಿಡದಿಂದ ಏನು ಉಪಯೋಗ ಅಂದರೆ ಬರೀ ಗೊಬ್ಬರ ಅಲ್ಲ, ಗೊಬ್ಬರದ ಜೊತೆ ನಾವು ಈ ಥರ ಒಂದು ಉಪಬೆಳೆಯಾಗಿ ಕಾಳುಮೆಣಸು ಅಥವಾ ಎಲೆ ಬೆಳೆಯನ್ನು ಹಬ್ಸಿದರೆ ಈ ರೀತಿ ನಮಗೆ ಎರಡು ರೀತಿಯಿಂದ ಇದು ಬೆನಿಫಿಟ್ಟಾಗಿ ನಮಗೆ ಲಾಭ ಕೊಡುತ್ತೆ. ಅದನ್ನು ನಾವು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ. Thank you so much.